Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಾನು ಮಾಡೋ ವಿಡಿಯೋ ನಿಮ್ಮ ಎಲ್ರಿಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸಬ್ರು ನೋಡ್ತಾ ಇರೋರು, ಹಳಬ್ರು ಇವಾಗ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ಎಲ್ರಿಗೂ thank you, thank you so much. ಹೀಗೆ ಕೂಡ ಮುಂದೆ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಿಮ್ಮೆಲ್ರಿಗೂ ತಮ್ಲೈನ್ ನೋಡಿ ಗೊತ್ತಾಗಿದೆ. ನಾನು ಇವತ್ತಿನಿಂದ ಖುಷ್ಬು ಆಯಿಲ್ನ ಉಪಯೋಗಿಸ್ತಾ ಇದ್ದೀನಿ. ಇಷ್ಟು ದಿನ ನನ್ನ ಮಗಳು ಉಪಯೋಗಿಸ್ತಾ ಇದ್ಲು, ತುಂಬಾ ಒಳ್ಳೆ ರಿಸಲ್ಟ್ ಬಂದಿದೆ. ಅವಳು ಸ್ಕಿನ್ನಲ್ಲಿ ತುಂಬ ಮೊಡವೆ ಕಲೆಗಳೆಲ್ಲ ಇತ್ತು, ಇವಾಗೆಲ್ಲ ತುಂಬಾ ಕ್ಲಿಯರ್ ಆಗಿದೆ ಮತ್ತು ಶೈನಿಂಗ್ ಕೂಡ ಬಂದಿದೆ. ನಾನು ಅದರದ್ದು ಕೂಡ ವಿಡಿಯೋ ಹಾಕಿದ್ದೀನಿ, ನಮ್ಮ ಮಗಳದ್ದು ಕೂಡ ವಿಡಿಯೋ. ಇವಾಗ ನಾನು ತುಂಬ ಬಿಸಿಲಿರೋದ್ರಿಂದ, ನನಗೆ ಬಿಸಿಲಲ್ಲಿ ಹೋಗಿ ವ್ಯಾಪಾರ ಮಾಡೋದ್ರಿಂದ ತುಂಬಾ ಹುಷಾರು ತಪ್ತಾ ಇದೆ. ಅದಕ್ಕೋಸ್ಕರ ನಾನು ಇವಾಗ ವ್ಯಾಪಾರಕ್ಕೆ ಹೋಗ್ತಾ ಇಲ್ಲ. ಸ್ವಲ್ಪ ದಿನ, ಒಂದು ತಿಂಗಳು ಮನೇಲಿರೋಣ ಅಂತ ಹೇಳಿ ನಾನು ಮನೇಲಿದ್ದೀನಿ. ಇವಾಗ ನಾನು ಇವತ್ತಿನಿಂದ ಖುಷ್ಬು ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ತಯಾರು ಮಾಡಿ ಇಟ್ಕೊಂಡಿದ್ವಲ್ಲ, ಈ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ನೋಡೋಣ ರಿಸಲ್ಟ್ ಯಾವ ರೀತಿ ಬರುತ್ತೆ ನನ್ನ ಫೇಸ್ಗೆ ಅಂತ ಹೇಳಿ. ನಾನು ಅದಕ್ಕೂ ಮುಂಚೆ ತುಂಬ ಬಿಸಿಲಲ್ಲಿ ನಿಂತು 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 ನನ್ನ ಫೇಸ್ ನೋಡ್ಬೋದು ನಿಮಗೆ ಯಾವ ರೀತಿ ಆಗಿದೆ ಅಂತ ಅಂದ್ಬಿಟ್ಟು. ತುಂಬ ಇಲ್ಲಿ ಸೆಕೆ ಗುಳ್ಳೆ ಥರ ಎಲ್ಲ ತುಂಬ ಮೊಡವೆಗಳು, ಸಣ್ಣ ಸಣ್ಣ ಮೊಡವೆಗಳು ಬಂದಿದೆ ಇಲ್ಲಿ ಆ ಸೈಡ್ ಈ ಸೈಡ್ ಎಲ್ಲ. ಯಾಕಂದರೆ ನಾನು ಬಿಸಿಲಲ್ಲಿ ನಿಂತ್ಕೊಂಡು ಮಾಡೋದು, ಬಿಸಿಲು ಟೋಪಿ ಹಾಕ್ಕೊಂಡು ಸ್ವೆಟ್ರ್ ಹಾಕ್ಕೊಂಡೆಲ್ಲ ನಿಂತ್ಕೊಬಿಡ್ತೀನಲ್ವ, ಅದ್ರ ಕಾವಿಗೆ ತುಂಬಾ ಸ್ಕಿನ್ ಎಲ್ಲ ಹಾಳಾಗಿದೆ. ಇಲ್ಲಿ ಕಿವಿ ಹಿಂದೆ ಎಲ್ಲ ನನಗೆ ಸುಲ್ತ್ಕೊಂಡು ಇದಾಗ್ಬಿಟ್ಟಿದೆ, ಯಾಕಂದರೆ ತುಂಬಾ ಕಾವಾಗ್ಬಿಡುತ್ತಲ್ವ ಅದಕ್ಕೆ. ಅದಕ್ಕೆ ನಾನೇನು ಮಾಡಿದ್ದೀನಿ ಅಂತಂದರೆ, ಖುಷ್ಬು ಆಯಿಲ್ ಯೂಸ್ ಮಾಡೋಕ್ಕೂ ಮುಂಚೆಲೇ ನಾನು ಒಂದು ಸೌತೆಕಾಯಿನ ತುರಿದಿಟ್ಕೊಂಡಿದ್ದೀನಿ. ಸೌತೆಕಾಯಿನ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಆರೆಂಜ್ ಪೌಡ್ರು ತೊಗೊಂಡಿದ್ದೀನಿ ನಾನು. ಆರೆಂಜ್ ಪೌಡ್ರನ್ನ ನಾನು ಬಿಸಿಲಲ್ಲಿ ಒಣಗಿಸಿ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ, ಆರೆಂಜ್ ಸಿಪ್ಪೆನ. ಇವಾಗ ಇದಕ್ಕೆ ನಾನು ರಸ ಮಾತ್ರ ತಗೊಂಡು ಹಾಕೋತಾ ಇದ್ದೀನಿ. ರಸ ಹಿಂಡ್ಕೊಂಡು ಸೌತೆಕಾಯಿನ ನೋಡಿ ಈ ರೀತಿ ತುರಿದಿಟ್ಕೊಂಡಿದ್ದೀನಿ. ಇದ್ರ ರಸ ಮಾತ್ರ ತಗೊಂಡು ಇದಕ್ಕೆ ಹಚ್ಕೋತಾ ಇದ್ದೀನಿ. ಯಾಕಂದರೆ ಖುಷ್ಬು ಆಯಿಲು ಯೂಸ್ ಮಾಡೋಕ್ಕೂ ಮುಂಚೆ ನನ್ನ ಸ್ಕಿನ್ ಸ್ವಲ್ಪ ಒರಟು ಒರಟಿದೆ ಮತ್ತು ತುಂಬ ಮೊಡವೆಗಳೆಲ್ಲ ಆಗಿದೆ ಬಿಸಿಲಿಗೆ ನಿಂತ್ಕೊಂಡು. ಇವಾಗ ನಾನು ಆಲ್ರೆಡಿ ಇವಾಗ ನಾನು ಒಂದು ವಾರ ಆಯಿತು ವ್ಯಾಪಾರಕ್ಕೆಲ್ಲೂ ಹೋಗ್ತಾ ಇಲ್ಲ, ಸ್ವಲ್ಪ ಹುಷಾರು ತಪ್ಪಿರೋದ್ರಿಂದ. ಅದಕ್ಕೋಸ್ಕರ ಈ ಆಯಿಲ್ನ ಮನೇಲೇ ಇದ್ದೀನಲ್ವಾ, ತೋರಿಸೋಣ. ತುಂಬ ಜನ ಕೇಳ್ತಿದ್ರು, ನೀವು ಹಚ್ಕೊಂಡು ತೋರಿಸಿ, ಬೇರೆಯವ್ರಿಗೆಲ್ಲ ಆಗಿದೆ ಅಂತ ಹೇಳಬೇಡಿ, ನಿಮ್ಮ ಫೇಸ್ಗೆ ಹಚ್ಕೊಂಡು ತೋರಿಸಿ ಅಂತ ಹೇಳ್ತಾ ಇದ್ರು. ಕಮೆಂಟ್ ಕೂಡ ಮಾಡಿದ್ದಾರೆ ನನ್ನ ಹಳೆ ವಿಡಿಯೋಗಳಿಗೆ, ಬರೀ ಸುಳ್ಳೇ ಹೇಳ್ತೀರಾ ಹಾಗೆ ಹೀಗೆ, ನಿಮ್ಮ ಫೇಸ್ಗೆ ಅಪ್ಲೈ ಮಾಡಿಕೊಂಡು ಆಮೇಲೆ ರಿಸಲ್ಟ್ ಹೇಳಿ ಅಂತ ಕಮೆಂಟ್ ಎಲ್ಲ ಮಾಡಿದ್ದಾರೆ. ಇವಾಗ ನಾನು ಅವು ಆ ಕಮೆಂಟ್ಗೋಸ್ಕರ ಅಂತಲ್ಲ, ಇವಾಗ ನಾನು ಮನೇಲಿ ಇದ್ದೀನಲ್ವಾ, ಅದಕ್ಕೋಸ್ಕರ ನಾನು ಇವತ್ತಿನಿಂದ ಅಪ್ಲೈ ಮಾಡ್ತಾ ಇದ್ದೀನಿ ಆಯಿಲ್ನ. ನೋಡಿ, ಈ ರೀತಿ ಗಂಧದ ಥರ ಕಲಿಸ್ಕೊಂಡಿದ್ದೀನಿ. ಏನಿಲ್ಲ, ಸೌತೆಕಾಯಿ ರಸ ಮತ್ತು ಆರೆಂಜ್ ಪೌಡ್ರ್ ಅಷ್ಟೇ ತೊಗೊಂಡಿದ್ದೀನಿ. ಫಸ್ಟ್ ಮೊದಲಿಗೆ ನಾನು ಬಟ್ಟನ್ನು ತೆಕ್ಕೋತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ಕ್ರೀಮ್ ಏನು ಬಳಸಿಲ್ಲ, ಇವಾಗ ಬರೀ ವಾಶ್ ಮಾಡ್ಕೊಂಡ್ ಬಂದಿರೋದಷ್ಟೇ. ಈಗ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಕಣ್ಣಿನ ಮೇಲೆ ಎಲ್ಲ ಹಾಕಿ, ಇದು ಸೌತೆಕಾಯಿ ರಸ ಅಲ್ವಾ, ಏನೂ ಆಗೋದಿಲ್ಲ. ನೀವು ಬೇಕು ಅಂದರೆ ಅರಿಶಿನ ಪುಡಿ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಅರಿಶಿನ ಪುಡಿ ಏನೂ ಯೂಸ್ ಮಾಡಿಲ್ಲ, ಬರೀ ಆರೆಂಜ್ ಪೌಡ್ರು ಮತ್ತು ಸೌತೆಕಾಯಿ ಅಷ್ಟೇ ಹಾಕಿರೋದು. ನಾನು ನೈಟ್ ಅಪ್ಲೈ ಮಾಡ್ತಾ ಇಲ್ಲ, ಬೆಳಗ್ಗೆ ಟೈಮು ಒನ್ ಅವರ್ ಅಪ್ಲೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಆಯಿಲ್ನ. ಈ ರೀತಿ ಅಪ್ಲೈ ಮಾಡಿಕೊಂಡು ಒಂದು ಹತ್ತು ನಿಮಿಷದ ನಂತರ ನಾನು ಫೇಸ್ ವಾಶ್ ಮಾಡ್ಕೊಂಬಂದು ಆಮೇಲೆ ಅಪ್ಲೈ ಮಾಡ್ತೀನಿ. ಸ್ವಲ್ಪ ತಿಕ್ಕಾಗೆ ಹಾಕೋತಾ ಇದ್ದೀನಿ ನಾನು. ನಾನು ಮೊದಲಿಗೆ ಆಯಿಲ್ ಯೂಸ್ ಮಾಡುವಾಗಲೇ ಮಾಡುವಾಗಲೇ ಹೇಳಿದೆ, ನಾನು ನನ್ನ ಮಗಳಿಗೋಸ್ಕರ ನಾನು ಆಯಿಲ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ನಾನು ನಾನು ವ್ಯಾಪಾರಕ್ಕೆ ಹೋಗ್ತೀನಿ, ಅದರಿಂದ ಅದರಿಂದ ಬಿಸಿಲಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡೋದ್ರಿಂದ ಯೂಸ್ ಆಗೋದಿಲ್ಲ ಅಂತ ಹೇಳಿ ನಾನು ತಗೊಂಡಿದ್ದೆ. ನಾನು ಮೊದಲಿಗೆ ಆ ರೀತಿ ಹೇಳಿನೇ ಆಯಿಲ್ನ ನಾನು ತಯಾರು ಮಾಡಿದ್ದು. ಆ ವಿಡಿಯೋ ಕೂಡ ಅವರು ನೋಡಿಲ್ಲ ಅನಿಸುತ್ತೆ. ಸರಿಯಾಗಿ ಅಬ್ಸರ್ವ್ ಮಾಡಿದ್ರೆ ಅವರು ವಿಡಿಯೋದಲ್ಲೇ ನಾನು ಹೇಳಿದ್ದೀನಿ. ಅವರು ಅದನ್ನೆಲ್ಲ ಬಿಟ್ಟು ಬೇರೆಯವ್ರಿಗೆ ನೀವು ತಪ್ಪು ತಪ್ಪಾಗಿ ಹೇಳ್ತೀರಾ, ನಿಮ್ಮ ಫೇಸೇ ಇಲ್ಲ ಅಲ್ಲಿ ಬೇರೆಯವ್ರ ಫೇಸ್ ಇದೆ, ಏನೇನೋ ಕಮೆಂಟ್ ಮಾಡಿದ್ದಾರೆ. ಇವಾಗ ನಾನು ನನ್ನ ಫೇಸ್ಗೆ ಅಪ್ಲೈ. ಇವಾಗ ನೋಡಿ ಐದು ನಿಮಿಷ ಆಗಿದೆ, ಎಲ್ಲ ಒಣಕೊಂಡು ಬಂದಿದೆ. ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನಾನು. ಇವಾಗ ಐಸ್ ಟ್ಯೂಬ್ನ ತಗೊಂಡು ಸ್ವಲ್ಪ ಹಾಗೆ ಮಸಾಜ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಂಗೆ ಬಿಸಿಲಲ್ಲಿ ನಿಂತು ನಿಂತು ಫೇಸ್ ಎಲ್ಲ ಸ್ವಲ್ಪ ಹಾಳಾಗಿದೆ, ಅದಕ್ಕೋಸ್ಕರನೇ.
ನೋಡಿ, ಈ ರೀತಿ ಐಸ್ ಕ್ಯೂಬ್ನಿಂದ ಮಸಾಜ್ ಮಾಡಿಕೊಂಡೆ ನಾನು. ಸ್ವಲ್ಪ ಬಿಸಿಲಲ್ಲಿ ಎಲ್ಲ ನಿಂತ್ಕೊಂಡು ನಿಂತ್ಕೊಂಡು ನನ್ನ ಫೇಸು ತುಂಬಾನೇ ಹಾಳಾಗಿದೆ. ನೋಡಿ, ಸೌತೆಕಾಯಿ ಮತ್ತು ಆರೆಂಜ್ ಪೌಡ್ರ್ ಹಾಕಿರೋದ್ರಿಂದ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನಿಮಗೆ ಫಸ್ಟು ನಾನು ವಿಡಿಯೋ ಆನ್ ಮಾಡಿದ ತಕ್ಷಣ ಗೊತ್ತಾಗುತ್ತೆ ನನ್ನ ಫೇಸ್ ಯಾವ ರೀತಿ ಕಾಣಿಸ್ತಾ ಇತ್ತು ಅಂತ. ಇವಾಗ ನೋಡಿ, ವಾಶ್ ಮಾಡ್ಕೊಂಡು ಬಂದಮೇಲೆ ಆರೆಂಜ್ ಪೌಡರ್ ಹಚ್ಕೊಂಡು ವಾಶ್ ಮಾಡಿದ್ಮೇಲೆ ಯಾವ ರೀತಿ ಇದೆ ಅಂತ. ಇವಾಗ ಆಯಿಲ್ನ ಹಚ್ಕೋತಾ ಇದ್ದೀನಿ. ಒಂದು ಎರಡು ಮೂರು ಡ್ರಾಪ್ ತಗೋತಾ ಇದ್ದೀನಿ ನಾನು. ಆರೆಂಜ್ ಪೌಡ್ರು ಮತ್ತು ಸೌತೆಕಾಯಿನ ಅಪ್ಲೈ ಮಾಡೋದ್ರಿಂದ ಕಣ್ಣಿನ ಸುತ್ತ ಕಪ್ಪು ಡಾಟ್ಸ್ ಕಲೆಗಳೆಲ್ಲ ಇರುತ್ತಲ್ಲ, ಅದೆಲ್ಲ ರಿಮೂವ್ ಆಗುತ್ತೆ.
ರವಿ, ಅದು ಗನ್ ತಗತಾನಲ್ಲಪ್ಪ ಶೂಟ್ ಮಾಡಕ್ಕೆ.
ನೋಡಿ,
ನಡೀಲಿ, ಈ ಗನ್ ನಾನು ತೋರಿಸಿದ್ರೆ, ಈ ಗನ್ನಲ್ಲಿ ಶೂಟ್ ಮಾಡ್ತೀನಿ ಅಂದ್ರೆ ಈ ಉದ್ದ ಗನ್ ತಗೊಬಂದವನೆ, ಹಿಂಗ್ ಶೂಟ್ ಮಾಡ್ತೀನಿ.
ಒಂದು ಐದು ನಿಮಿಷ ಈ ರೀತಿ ಒಂದು ಎರಡರಿಂದ ಐದು ನಿಮಿಷ ಮಸಾಜ್ ಮಾಡಿ. ನೋಡಿ, ಇವತ್ತಿಂದ ನಾನು ಎಂಟು ದಿನ ಆಯಿಲ್ನ ಅಪ್ಲೈ ಮಾಡಿ ಒಂದು ವಾರ ತೋರಿಸ್ತಾ ಇದ್ದೀನಿ. ಈಗ ಅಪ್ಲೈ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ thank you, thank you so much. ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನ್ ಹತ್ತೋದನ್ನ ಮರಿಬೇಡಿ. Thank you friends, ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್.